ಒಂದು ನಿಮಗೆ ಮಾತ್ರ ಒಂದೇ ಲಿಂಗ ಆಯ್ತು ನೋಡಿ ಗ್ಯಾರಂಟಿ ಹಾ ಹಾ ಗೊಳ್ಳಂಗ ಗೊತ್ತಂಗ ಲಿಂಗ ಇದು ಒಂದೇ ನಿಮ್ಮ ಲಿಂಗ ಇದು ಬಯلا ಬಯರಂಗ ವ್ಯವಹಾರ ಸುಮುಪಾ ಹಾ ಯಾಕ ಹಾ ಅವ್ ಹೇಂಗಾಯಿತೆನೋ ಸುಮು ಕುಂಡ್ರಂಲೆ ಇದೆನ್ ಬಿಡೋನಂಗಾಗಿದೆ ರೀ ಹಾ ಯಾತಾ ಭಕ್ತಿ ತತ ದೇವ ಹಾ ಹಂಗಿಲ್ಲ ಅದು ಎಷ್ಟೋ ನಿಮ್ಮ ದೇವರ ಒಳಗೆ ಫರ್ಕ್ ಆಗ್ಯಾವ ವ್ಯವಹಾರ ಏ ನಮ್ಮ ಸೊಕ ಅದಕ ನಾವೇ ನೋಡು ನಿಮ್ಮ ದೇವರದಿ ಅಲ್ಲೆ ತಮ್ಮ ಕೂತ ಕೇಳಕೋತೀಯ

ಆಗ Pack ದೇವರಿಗೆ ಸಾವಾಗಿಲ್ಲ ಕೃಷ್ಣ ಪರಮಾತ್ಮನು ಒಂದು ದೇವ್ರ ಇದ್ದಲ್ಲ ಅವನು ದೇವ್ರ ದೇವರಿಗೆ ಸಾವಾಗಿಲ್ಲ ಅಂತ ಹೇಳ್ರಿ ಗಂಡ ಹಾಡವರು ಕೃಷ್ಣ ಪರಮಾತ್ಮನು ಒಂದು ದೇವ್ರ ನಿನ್ನ ಕೃಷ್ಣ ಪರಮಾತ್ಮ ಬರೇ ಒಂದ ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನ ಮಹಾಭಾರತ ಲೇಖಿ ಐತಿದು ದ್ವಾಪಾರ ಯುಗ ಅಂತ್ಯ ಕಾಲಕ್ಕೆ ಅಂತ್ಯಕಾಲಕ್ಕ ದ್ವಾಪಾರ ಯುಗದ ಅಂತ್ಯಕಾಲ ಬಂದಿತ್ತು ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಒಂದು ಗಿಡದ ಬುಡಕ ಕೂತಿದ್ದ ಬ್ಯಾಟಿ ಆಡ್ಬೇಕಂತ ಹೇಳಿ ನಮ ಮಂತ ಒಬ್ಬ ನರ್ಮಾನ ಅಲ್ಲಿ ಬ್ಯಾಟಿ ಆಡ್ಬೇಕಂತ ಹೇಳಿ ಬಂದಿದ್ದ ಬ್ಯಾಟಿ ಆಡ್ಲಕ ಬಂದಾಗ ಕೃಷ್ಣ ಪರಮಾತ್ಮ ಅವನ ಪಕ್ಕವನ ಕಣ್ಣಿಗೆ ಪ್ರಾಣಿಗತ್ಲೆ ಕಂಡಿತು ಬರೀ ಸರ್ಕತ್ತೇಳಿ ಬರೀ ಸೌಂಡ್ ಬಂದದಕ್ಕಾಗಿ ಯಾವ್ದೋ ಪ್ರಾಣಿ ಗೊತ್ತೈತಿ ಗಿಡದ ಬ್ಯಾಟಿನ ಐತೆ ತಿಳದ ಬ್ಯಾಟ್ ಐತೆ ತಿಳ್ಕೊಂಡ ಗಿಡದ ಮರಿಗಿ ನಿತ್ತ ಗಿಡದ ಮರಿಗಿ ನಿತ್ತ ಗಿಡದ ಮರಿಗಿ ನಿತ್ತ ಬಾಣ ಹೊಡೆದ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು ಕೃಷ್ಣ ಪರಮಾತ್ಮನ ಅಂಗಾಲದಾಗ ನಟ್ಟಾಗ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ದೇವರಿಗೆ ಸಾವಿಲ್ಲ ಅಂತ ನೀವು ಹೇಳ್ತೀರಿ ಮಾ ದೇವರಿಗೆ ಸಾವಿಲ್ಲ ಅಂತ ಬರೆವ ಒಂದು ಮಾನವನ ಕೈಯಾಗ ಯಾಕ ಬಡಿಸಿಕೊಂಡ ಸತ್ತ ತಾ ಮಾಡಿದಂತ ಕರ್ಮ ತಾ ಮಾಡಿದಂತ ಕರ್ಮ ಉಂಡ ಹೋಗಬೇಕagithe ಔಷಧಿ ಐತಿ ಅಂತ ಹೇಳಿ ಕೃತ ತೃತ ದ್ವಾಪರ್ ಕಲಿಯುಗ ಬೇಕಾದಂಗ ಔಷಧಿಯಿಂದ ನಿನ್ನ ಔಷಧಿ ಕುಲ್ಲ ಮಾಡಿ ಹೋಗೋಕಿದಿನ ಬಿಡೋದಿಲ್ಲ ನಿಂದ ಬಾಕಿ ಹಂಗಿಲ್ಲ ಅದ ಮಣಮ ಮಣಮ ಕಾಮ ಇದ್ದಂಗೆ ಇವರು ಹಂಗ್ರಿ ಆರು ತಿಂಗಳ ಅದ байಲಿನ ತಿನೋದು ಅದ байಲಿನ ಹೇಲೋ ಮತ್ ಮತ್ತೆ ಆರು ತಿಂಗಳು ಈ ಕಡೆ ಚಾಲ ಓದ್ತಿರಿ ಹಂಗ ಮಾಡ್ಬೇಡ್ರಿ ವಗಪ್ಪ ದೊಡ್ಡ ಅದ ನನಗ ದೊಡ್ಡ ಹುದ್ದ ಕುಡ್ಲಾಕ್ ಹೋಗಬೇಡವಾ ದೊಡ್ಡ ಹುದ್ದ ಕುಡ್ಲಾಕ್ ಹೋಗ್ಬೇಡದ ಅದ್ರದ ಪಕ್ಕ ಪೇಚು ತಿಳದಿಲ್ ನಿಮಗುದ್ದ ಕೊಡಬೇಕಾಗಿ ಗೊತ್ತು ಗೊತ್ತ ಹೆಂಗ್ ಗೊತ್ತೇನ ಗಿಡ ಹತ್ತಿಸ್ತಿವ್ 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 ಹವ ಹಾಕಿ ಎತ್ತಿ ಎತ್ತಿ ಮ್ಯಾಲ ಕೆಳಗೊಮ್ಮಿ ಹೋಗುದಿ ಅಂದ್ರೆ ಮ್ಯಾಲೆ ಎಳ್ಳಾಗ ಎಳ್ಳು ತಾಕತ್ತ ಆಗ್ಬಾರದ ಗಂಡ ಹೋಗಿ ಎತ್ತಂಗಿಲ್ಲ ಎತ್ತಂಗಿಲ್ಲ ಮ್ಯಾಲೆ ನಿಮ್ಮನ ಅದೇ ರೀತಿಯಾಗಿ ಹನುಮಂತ ಕವರೇಶನ್ ಈ ಲಿಂಗಿಲ್ಲದ ಆಡಮುಟ್ಟ ಹೆಂಗ ಸರಿಗಿ ಕರ್ಕೊಂಡು ಹೋದ್ರೆ ಗವಿಗಿ ಒಲೆಂದ್ರ ಬಾಲ ಹೀಗೆ ಕಾಲಿಗೆ ಒಳ ತಿತ್ತ ಕೂಗಿ ಕೂಗಿಪ್ಪ ಸರ ಆಗಿ ಅಂದ್ರೆ ಲಿಂಗ ಐಕಿಗೆ ಬರೇ ಒಂದು ಐತ್ಯತ್ ಇವ್ರು ಹೇಳ್ತಾರೆ ಒಂದ ಲಿಂಗ ಐತ್ಯತ್ ಹೇಳಾವ್ರು ನೀವು ಇನ್ನೊಬ್ಬ ನಿಮ್ಮ ವದನ ಐಕಿಗೆ ಎರಡು ಲಿಂಗದವ ಅದಾವ ಅಂತ ಹೇಳಿ ಪೂಜೆ ಮಾಡ್ಯಾನವ ಸಾಂಗ ಎಂಬು ಶರಣ ಸಾಂಗ ಎಂಬ ಶರಣ ಬಸವಣ್ಣಪ್ಪ ನನಗೆ ಒಂದಕ್ಕೆ ಐಟ್ಯಾನು ಇಕ್ಕಿ ಅದು ಕೊಟ್ಟ ನೋಡ ಬಸವಣ್ಣಪ್ಪ ಎಲ್ಲರಿಗೂ ಊಟಕ್ಕೆ ಹಾಕಿ ಒಂದು ರೂಪಾಯಿ ಕೊಡ್ತಿದ್ದ ಒಂದು ನಾಣ್ಯ ಕೊಡ್ತಿದ್ದ ಸಾಂಗೈ ಅಂದ ಇದು ಒಂದು ನಾಣ್ಯ ಕೊಡ್ತೀನಿ ಏನು ಮಾಡ್ಲಿ ಅಂದ ಏನು ಮಾಡ್ಲಿ ಅಂದಾಗ ಆಹಾ ಇವು ಸಾಂಗೈಯ ಅಂದ ಸಾಂಗೈನೊಳ ಒಳಗೊಂದು ಬೇರೆ ಹೋಕ್ಕಿತ್ತು ರೀ ಅದು ಹಿಂದೆ ಬಂದೈತಿ ನೋಡು ದಾಂಡ ಇಲ್ಲದ ಪಾಠ ಪಕ್ಕ ಆಕಡೆ ಇಲ್ಲ ಪಕ್ಕ ಈ ಕಡೆ ಇಲ್ಲ ಇದನ್ನ ತಗೊಂಡು ಏನು ಮಾಡ್ಲಿ ನನಗೊಂದು ಆಸೆ ಆಗೈತಿ ಅಂದವ ನನಗೊಂದು ಹೆಂಗಸಿನ ಮನೆಗೆ ಹೋಗಂಗ ಆಗೈತಿ ಆಕಿ ಮ್ಯಾಲ ಇಚ್ಛೆ ಆಗೈತಿ ಹೋಗಿ ರೂಪಾಯಿ ಕೊಟ್ಟಿ ಅಂದ ರೊಕ್ಕ ಕೊಟ್ಟು ಹೆಂಗಸನ ಮಾಡಿ ಬರಾವದನೇ ಅಂದವ ಹವಾಗ ಒಂದ್ ದಗದಾತ್ರಲಿ ಏನಾಯ್ತು ಏನತಪ ಅಂತಂದ್ರ ಅದನ್ನೊಂದು ನಾಣ್ಯ ತಗೊಂಡ ವಾದ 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 ಬಳಕ ಮತ್ತದ ಸಂಗಯ ಎಲ್ಲಿ ಕುಣಿತಿಯಲ್ಲಿ ಬರೀ ಲಿಂಗ ಪೂಜೆನ ಮಾಡ್ತಿತ್ತು ಕೂತರು ಮಾಡ್ತಿತ್ತು ಎದ್ರು ಮಾಡ್ತಿತ್ತು ಬಿದ್ರು ಮಾಡ್ತಿತ್ತು ಸಂಗತ್ ಹೆಸರಿತದಕ್ಕು ಅದ್ರ ಕೊಳಾಗ ಒಂದು ಲಿಂಗ ಕಟ್ಟಿ ಬಸವಣ್ಣ ಲಿಂಗ ಕಟ್ಟಿ ಬಿಟ್ಟಿದ್ದ ಆ ಹೆಣ್ಮಗಳ ಹೋದ ಮೈ ಮೇಲೆ ಒಂದು ಬಟ್ಟೆ ದಿಗಂಬರಿಯಾಗಿ ಮನಕೊಂಡಿದ್ದಳು ಹೆಣ್ಣ ಮಗಳ ಹೋಗಿ ನೋಡ್ತಾನ ಮನೆಯೊಳಗ ನನ್ನ ಕೈಯಾಗ್ರೆ ಎಂತ ಮೊಳ ಬಸವಾಣ ಇರ್ಬೇಕು ಅಂದವ ನನಗ್ರೆ ಒಂದು ಲಿಂಗ ಕೊಟ್ಟರೆ ಎರಡು ಲಿಂಗ ಇಟ್ಟಾನ ನಾವ್ ಒಂದೋ ಲಿಂಗ ಎರಡ್ ಲಿಂಗದ ಅಂದ್ರೆ ಈಕಿ ಹೆಚ್ಚನ ಕಿದಾಳ ಕೇಳಕ್ಕೆ ಕುಚುಗಳು ತೊಳೆದು ಪೂಜೆ ಮಾಡ್ತಿದ್ಯಲ್ಲೋ ಹುಚ್ಚು ಸಂಗಯ್ಯ ಏನ್ ನೀ ಹೇಳಿದ್ಯೋ ಏನ ಮತ್ತೊಬ್ರು ಹೇಳ್ಯಾರೋ ಇದನ್ನ ಪೂಜೆ ಮಾಡ್ರೆ ಅದ್ರಾಗ ಪ್ರತ್ಯಕ್ಷ ಆದ್ರ ಏನ ಲಿಂಗದ ಎರಡು ತಾಯಿ ಎರಡು ಎದಿ ಮೇಗಿನ ಕುಚಗಳು ತೊಳೆದ ಪೂಜೆ ಮಾಡ್ಲಕ್ಕ ಅದ್ರೊಳಗ ಲಿಂಗ ಮತ್ತ ಪ್ರತ್ಯಕ್ಷ ಆದ ಸಾಕ್ಷಾತ್ ನಿನ್ನ ಪರಮಾತ್ಮ ಮತ್ತಿದ್ರೊಳಗೆ ಏನ ಎರಡು ಲಿಂಗ ಇದ್ದವ್ರು ನಾವು ಏನ ಒಂದು ನಿಮಗ್ ಮಾತ್ರ ಒಂದು ಲಿಂಗ ಐತಿ ನೋಡಿ ಗ್ಯಾರಂಟಿ ಹಹ ಗೊಳ್ಳಂಗ ಗೊತ್ತಂಗ ಲಿಂಗಿದ ಒಂದೆ ನಿನ್ನ ಲಿಂಗ ಇದು ಬಯಲ ಬಯರಂಗ ವ್ಯವಹಾರ ಸುಮುಪಾ ಹ ಯಾಕ ಹ ಅವ್ ಹೇಂಗಾಯಿತೆನೋ ಸುಮು ಕುಂಡರಂಲೆ ಇದೆನ್ ಬಿಡೋನಂಗಾಗಿದೆ ರೀ ಹ ಯಾ ತ ಭಕ್ತಿ ತ ತ ದೇವ ಹ ಹಂಗಿಲ್ಲ ಅದು ಎಷ್ಟೋ ನಿಮ್ಮ ದೇವರ ಅಲ್ಲಿ ಫರ್ಕ್ ಆಗ್ಯಾವ ವ್ಯವಹಾರ ಆಗ್ಯಾ ಹೋಗ್ ಅವ ಹಟ ದೇವ್ರ ಹೊಂಟ ಜೀವಿ ದೇವ ಸಾಲಿಕೆ ಅದು ಲಕ್ಷ್ಮಿ ತುರ್ಬಾದ ಜಿಮಿಯಾಗಿ ಹೇಗೆ ಉಳದೈತಿ ಸದ್ ಅದ್ರಾಗೆ ನೂರಾಪನ ಪಾಲ್ ಐತಿ ಎಲ್ಲಾ ಕಡೆ ಮತ್ತೆ ಗಾಳಿ ಬೀಸಾವ್ರಾವ ಜಿಮಿ ಜಿಮಿಯಾಗಿ ಇರ್ಲಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಬೇಕಾಗಿತ್ತುಬಾರ್ದ ಉಲ್ಲ ರಿಯಾಕ್ಷನ್ ಆಗ್ತತಿಪ ಅದಕ್ಕೆ ಶಾನಿಯಾ ಬಾಳ ಅದಾರೀ ಏನದ ಪರಮಾತ್ಮ ಬಹಳ ದೊಡ್ಡವ ನಾನ್ ನಿಮಗ್ ಒಂದಾಗ ಕೇಳೇನಿವಾಗಪ್ಪಜ ಏನತ್ತ ಪರಮಾತ್ಮನ ಲಿಂಗ ಕಳಿಸಿ ಬಿದತಿ ಹೊಳ್ಳಿ ಯಾವಾಗ ಜೋಡ್ಸ್ಕೊಂಡ ಕೇಳೇನ್ರಿ ಅದಿಲ್ಲ ಆಗಿಲ್ಲ ಬಿತ್ತ ಭೂಮಿ ತಾಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಭೂಮಿ ತಾಳ ಮತ್ತೆ ಜಲಾರಿ ಏನ ಇರಲಿಕ್ಕೆ ಹೆಗಲ ಮೇಲೆ ಇಟ್ಕೊಂಡು ತಿರುಗತ್ತಿದ್ರಿ ಅದಕ್ಕೆ ಜಲಾರಿ ನೋತಾರ ಯೌನಿ ನೋತಾರ ಜಲಾರಿ ಕೆಳಗೆ ಜಲಾರಿ ಐತಿ ಅದು ಪಕ್ಕಾ ಯೌನಿ ಆಕಾರ ಐತಿ ಅದರ ಲಿಂಗ ಐತಿ ಅದರಗ ಲಿಂಗ ಐತಿ ಅದು ತಿರಿಗೆ ಮತ್ತೆ ಪರಮಾತ್ಮ ಎಂದ ಹಚ್ಚಿಕೊಂಡನ ಅಂತ ಕೇಳಿದ್ದೆ ಸದ್ದ ಯೌನಿ ಆಕಾರ ಜಲಾರಿ ಬಳಗ ಲಿಂಗ ಕೂತೈತಿ ಅದನ್ನ ತಗದು ಹೊಳಿ ಯಾವಾಗ ಹಚ್ಚಿಕೊಂಡನ ಅಂತ ಕೇಳೆ ನೀವು ಗಂಡಾಡವರಿಗೆ ಕೇಳಲಿಲ್ಲ ಯಾಕ ಬರಂಗೇಲೋ ಏ ನೀವು ಮಾರ್ತ ರೀ ಯಾವಾಗ ಯಾವ ಹೆಣ್ಮಕ್ಳನ್ನ ಕೇಳ್ತಿದ್ದಿಲ್ಲ ತಿರಿಗಿ ಈಗ ಬಾಳ್ ಕೇಳ್ಲಾತೇನೆ ಹಾಕ್ಯಾನ ಪಕ್ಕ ಅಂಜಿಕೆ ಐತ್ರಿ ಒಳಗೆ ಅವ ಉಳ್ಕಿದ ಇವು ಎಷ್ಟು ಕೇಳ್ತಾ ಯಾರು ಎಟ್ ಕೇಳ್ತಾರೆ ಕೇಳ್ಕೊತ ಬರ್ತಿದ್ದ ಅವ್ರು ಕೇಳೋರು ಗುರುವಾಂತಿ ಒಳಗಂಟು ಬಿದ್ದಿದಿಲ್ಲ ಅವ್ನ್ಗೆ ಕಿಟ್ ಕೆಟ್ಟ ಐತಿ ಖರೆ ಕೀಳಿಗೆತ್ಲೆ ಐತಿ ಖರೆ ಕೆಟ್ಟ ಕೇಳ್ತೈತ್ಲೆ ಇದಕ್ಕ ಇದಕ್ಕೆ ಒಂದು ಹೊಳಿ ಕೇಳ್ಬೇಕತ್ತಾನ ನಮ್ಮ ಪಾಪು ಕ ಏನು ನಿಮ್ಮ ಜಲಮ ಅವ್ಗೆ ಶ್ರಮ ಸುಂಡಲಾಗ ಬರಂಗಿಲ್ಲ ಯಾಕ ಒಳಗೆ ಮುಕ್ಳ್ಯ ಮೂಲ ಅದೈತಿ ಹಂಗೆ ಎಂತ ತಿರ್ಗಾಡಬೇಕು देव स्वारस मार्गद मार हे पूर्णभाव या वै देवर्य स्वार्थ का देवरा धैर्य गोड गाळता यंदा चात्या। ಒಂದ್ ಒಂದು ಮಾತು ಅಪ್ಪ ಹಲ್ಲು ಮುರಿತಾರತ್ ನಮ್ಮ ಹಲ್ಲು ಹೇಳ್ತಾರೆ ಅವರು ಬುದ್ದಿ ನಿಮ್ಮ ಹಲ್ಲು ಮುರಿದಿವಲ್ರಿ ಅಂದ್ ಮಾತಂದಿ ಬಾಗಪ್ಪ ಹಲ್ಲ ನಮ್ಮ ಮುರಿದಿಲ್ಲ ನಿಮ್ಮ ಹಲ್ಲು ಮುರಿದಾರ ನೋಡ ಗಣಸರು ಗಣಸರು ಕೂಡಿ ಯಾವಾಗ ನನಗೆ ನೀ ಏನ್ ಕೇಳಿದಿ ಪುರಾಣ ಲಾಖಲೆನ ಕೊಡ್ಲಾಕತ್ತೀನಿಂಗ ಅಲ್ಲ ನಮ್ಮ ಮುರಿದಿಲ್ಲ ಅಲ್ಲ ನಿಮ್ಮವ್ರು ನಿಮ್ಮ ಮುರಿದ ಜಾಂಬೂ ಋಷಿಯ ಜಾಂಬೂ ಋಷಿ ಮಕ್ಕಳಿದ್ರು ಹಾಲುಮನಿ ಹೆಪ್ಪ ಮನಿ ರಕ್ತಮುನಿ ಬಿಗುಮುನಿ ಇವ್ರನ್ನ ತಗೊಂಡು ಬರ್ಲಾಕ್ ಹೋಗಿದ್ದ ಬಸವಣ್ಣಪ್ಪ ಬಸವಣ್ಣಪ್ಪ ನಟ್ಟ ನಡವಾರಕ್ಕೆ ಹೋಗಿ ನಿತ್ತ ಆದಿಶಕ್ತಿ ಅವತಾರ ನಿತ್ತ ಹಿಂದೆ ಹೇಳತಿತ್ತು ಇದನ್ನ ಎದರಾಗ ಬರದಿಟ್ಟಾರಪ್ಪ ಅಂದ್ರ ಆದಿ ಯುಗ ಆದಿಶಕ್ತಿ ಇದ್ದಕ್ಕೆ ವಾದ ವಿವಾದ ನಡೆಸಿದಿ ಮುಟ್ಟ ನಿನ್ನ ತಕ್ಕ ಸಮಳ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟಿವ ಮೆಟ್ಟ ತಿಂದಿರಿ ಏಟ ಹಿಂಗ ನಾ ಅಂದಿಲ್ಲ ಕವಿಗಳು ಕವಿಗಳೊಂದ್ರ ಸಾವಳಿಗೆ ಮೊಮ್ಮದ ಸಾಬ್ರ ಹೋಗಿ ನಿಂತ ಅವಾಗ ಮುಂದೆ ನಿಂತ ಹಿಂದ ತಾಯಿನ ನೋಡ್ಲಕ್ ಹತ್ತ ಏ ಮಗನ ನಾಯಕ್ ನನ್ನ ಮಕ್ಳಕ್ ಕೊಡ್ಲಿ ಹೋಂದವ ಜಾಂಬೂ ಋಷಿ ಅವಾಗ ಹಾಯಿ ಹೆಂಗ ಮಾಡ್ಲಿ ತಾಯಿ ಇವರೇ ಕೊಡುವಲ್ಲ ಆದಿಶಕ್ತಿ ಹೇಳ್ತಾಳ ಬಸವ ಇದ್ ಮಾಡಿನ ಯುದ್ಧವ್ ಸಂಗಾಟ ಅಂದ್ರ ಕುಡ್ದ ನನ್ ಕತ್ತ ಕೊಡಂಗಿಲ್ಲ ಒಂದಿಲ್ಲ ಯುದ್ಧಕ್ಕೆ ನಿತ್ತ ಯಾವಾಗ ಜಾಂಬೂ ಋಷಿ ಮುಷ್ಕಿ ಮಾಡಿ ಬಕ್ಕ ಪಕ್ಕ ತುಗುದಿದ್ ನೋಡು ಬಸವಣ್ಣಪ್ಪನ ಸ್ವಂಡಿ ಮೇಲೆ ಹಾದು ಮ್ಯಾಗಿನ ಒಂದ್ ಸಟ್ ಕಿತ್ಕೊಂಡ ಹೋಗ್ಯಾವ್ರಿ ಸದ್ದ ಈಗ ಎತ್ತುಗಳಿಗೆ ಒಂದು ಸೈಡ್ ಹೊಲದ ಒಂದ್ ಸೈಡ್ ಹೊಲ್ ಇಲ್ಲ ಯಾರೋ ಯಾರು ತಗದಾರು ಇವರು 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 ಸೈಡ್ ನೀವ್ ಯಾವ ಹಲಿ ಗಂಟು ನಮ್ಮ ಬಾಯನ ಹೊಲತ್ತೀನಿ ಮತ್ತೆ ನೀ ಯಾವ ಯಾವತ್ತಿನ

ನಿನ್ನಂತ ಚೆಲ್ಲ ಪಿಲಿ ಇಲ್ಲೇ ನಮ್ಮ ನಮ್ಮ ಶರೀರದೊಳಗೆ ಶರೀರ ನಂಬು ಸೀರ್ಯಾಗ ನೀವು ನಾಲ್ಕು ಮಂದಿ ಅಂತ ಬಿದ್ದಾರೀ ಹೊರಗುದು ಇಲ್ಲ ಮತ್ತೆ ಇನ್ನೊಂದು ಮಾತು ಹೇಳೇನ್ರಿ ಸೈರ್ಯದ ನಾಯಿ ಈ ನಾಯಿ ಬದಲ ನನಗೂ ತಿಳಿ ಕೆಟ್ಟದ ಇವ್ರ ಬದಲ ಸೈರ್ಯದ ನಾಯಿ ಇದ್ದಂಗತ್ತ ನಾನು ನಾಯಿ ಒಳಗ ನಾಯಿಗೆ ಬಾಳ ಫರ್ಕ್ ಅದ ಹೋಯಪ್ಪ मला माहिती नाही मी आता सांगतो की ऐका तुम्हाला माहित नसलं तर काय झालं मी सांगतो की आता इकड्याला महाराष्ट्र आहे हो सगळं मराठी आहे सगळं हा। समजून येते ಏನ್ ಹೇಳಾರಪ್ಪ ಅಂದ್ರಾಯಿ ನಾಯಿ ಸುಮಾರು ಸುಮಾರತ್ರಿ ನಾ ಹೆಣ್ಣ ನಾಯಿ ಸುಮಾರು ಅಂತ ಹೇಳ್ತಾರವ್ರು ನಾಯಿ ಸುಮಾರು ಹಾ ನೀವೊಂದ್ ಮಾತ್ ಹೇಳ್ತೀನಿ ಗಂಡ ನಾಯ್ ಚಲೋ ಒಂದ್ ಎರಡ್ ನಾಯಿ ಸಾಕಿದ್ರು ಬೇಟಿ ಹೇಳಿ ಬ್ಯಾಟಿಗಾರ ಮನೆಯಾಗ ಒಂದ್ ಹೆಣ್ಣ ಒಂದ್ ಗಂಡ ಒಂದ್ ಹೆಣ್ಣ ಒಂದ್ ಗಂಡ ಎರಡ್ ನಾಯಿ ಸಾಕಿದ್ರು ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಕೆಲಸ ಬ್ಯಾಟಿ ಕೆಲಸ ಆಡ್ಬೇಕ ತಗೊಂಡು ಹೋಗ್ತಿದ್ರು ಆತ ಅಡಿವ್ಯಾಗ ಹೋದ್ರ ಎರಡು ನಾಯಿ ಹೆಣ್ಣ ನಾಯಿ ಗಂಡ ನಾಯಿ ತಗೊಂಡ್ ಹೋದ್ರು ಹೋಗಿ ಮುಂದೆ ಹೋಗಿ ಮಲಾ ಎಬಿಸಿ ಬಿಟ್ರು ಮಲಾ ಎಬಿಸಿ ಮುಂದೆ ಮಲ ಎಬಿಸಿ ಬಿಟ್ರು ಮಲಾ ಎಬಿಸಿ ಬಿಟ್ಟ ತಕ್ಷಣ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು ಬಿಟ್ಟರು ಹೋಗಿ ಬ್ಯಾಟಿ ಮಾಡಿದ್ದ ಹೆಣ್ಣ ನಾಯಿನ ಬ್ಯಾಟಿ ಮಾಡಿತ್ತು ಯಾಕ ಗಂಡ ಇದು ಗಂಡ ನಾಯಿ ಮಾಡ್ಲಿಲ್ರಿ ಇದು ಯಾಕೆ ಮಾಡ್ಲಿಲ್ಲಪ್ಪ ಇದ್ರ ಜೋಡ್ನ ಇದ್ರ ಜೋಡ್ನ ಇದಕ್ಕ ವಾಚಿ ಜಾಸ್ತಿ ಓಡ್ರಿ ಇದು ಪುಟ್ಟ ಮೇಲೆ ಹತ್ತಿತ್ತು ಬ್ಯಾಟಿ ಮಾಡುದು ಓಡಿ ರನ್ನಿಂಗ್ ದಾಗ ಪಾಸ್ ಆಗಿ ಬರೋದು ಹೆಣ್ಣು ನಾಯಿನ ಬ್ಯಾಟಿ ಮಾಡುದು ಹೆಣ್ಣು ಇದಕ್ಕ ಹಂಗಿಲತಿ ವಾಚಿ ಆಗಿ ಅವ್ರಿ ಬಾರದ ದೇವರನ್ನು ಸ್ವಾರಸ್ಯ ಮಾರ್ಗದ பிரேமாவய ஏ திளபே தப்பேன ஏ நம்ம நிம்மஸ்வாச நமக எல்லாேவா நம ஏடவர் சுவாச ஏ மதுரை அவர்த